ನಾನಿಲ್ಲಿ ಚಿಕ್ಕದೊಂದು ಹೀರೆಕಾಯಿ ತಗೊಂಡಿದ್ದೇನೆ, ಚಿಕ್ಕದು, ನನಗೆ ಬೇಕಾದಷ್ಟು ದೊಡ್ಡದು ಕಟ್ ಮಾಡ್ಕೊಂಡಿದ್ದೇನೆ. ಅದಕ್ಕೆ ಒಂದು ಚಿಕ್ಕದೊಂದು ನೀರುಳ್ಳಿ, ಒಂದು ಹಸಿಮೆಣಸು, ಒಂದು ಅಥವಾ ಎರಡು ಅದಕ್ಕೆ ಸೇರಿಸ್ತಾ ಇದ್ದೇನೆ. ಹಾಗೆ ಸ್ವಲ್ಪ ಉಪ್ಪು. ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸಬೇಕು, ಸ್ವಲ್ಪ ನೀರು. ಆಮೇಲೆ ಇದನ್ನು ಬೇಯಲಿಕ್ಕೆ ಇಡಬೇಕು, ಇದನ್ನು ಬೇಯಲಿಡಬೇಕು. ತರಕಾರಿ ಈಗ ಬೆಂದಿದೆ. ಬೆಂದಾದ ಮೇಲೆ ಒಂದಿಷ್ಟು ತೆಂಗಿನಕಾಯಿ, ಸ್ವಲ್ಪ ತೆಂಗಿನಕಾಯಿ ತುರಿಯನ್ನು ಸೇರಿಸಬೇಕು. ಇಷ್ಟೇ. ಇದಕ್ಕೆ ಯಾವುದೇ ಒಗ್ಗರಣೆಯನ್ನು ಏನನ್ನು ಹಾಕಲಿಕ್ಕಿಲ್ಲ, ಒಗ್ಗರಣೆ ಹಾಕಬೇಕಂತೇಳಿ ಇಲ್ಲ. ಇಷ್ಟೇ ಸರಳವಾದಂತಹ ರುಚಿಕರವಾದಂತಹ ಪಲ್ಯ ರೆಡಿಯಾಗಿದೆ. ಬೇಗ ಆಗ್ತದೆ, ಒಂದು 5 ನಿಮಿಷದೊಳಗೆ ಮಾಡ್ಬೋದು ಇದನ್ನು. ಬರೇ ನೀರುಳ್ಳಿ, ಹಸಿಮೆಣಸಿನ್ಕಾಯಿ, ತೆಂಗಿನಕಾಯಿ, ಉಪ್ಪು ಮತ್ತು ತರಕಾರಿ ಇಷ್ಟೇ. ನಿಮಗೆ ನನ್ನ ಈ ರೆಸಿಪಿಗಳು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.